ಕೆಎಸ್ಆರ್ಟಿಸಿಯ ವಿವಿಧ ಘಟಕಗಳ ಬಸ್ನಿಂದ ವಿದ್ಯಾರ್ಥಿಗಳಿಗೆ ಬಹಳ ಸಮಸ್ಯೆಯಾಗುತ್ತಿದೆ. ಅಂಕೋಲಾದಿಂದ ಕಾರವಾರ ಮತ್ತು ಬಿಣಗಾ ಬರುವ ವಿದ್ಯಾರ್ಥಿಗಳಿಗೆ ಈ ಶಿಕ್ಷಣ ವ್ಯವಸ್ಥೆಯೇ ಸಾಕು ಎನ್ನುವಂತಾಗಿದೆ.
ನಾವು ಹೋಗ್ತಿರೋ ಬಸ್ ಹೋಗ್ತಿರೋ ಬಸ್ ನಮ್ಗೆ ಇವತ್ತು ಸ್ಟಾಪ್ ಕೊಟ್ಟಿಲ್ಲ. ಕಾರ್ ಸೀದಾ ಬಾಗಿಲು ಹಾಕೊಂಡು ಕಾರು ಬಿಟ್ಟಾಕಿದ್ದಾರೆ. ನೀವು ಹೆಂಗ್ ಇಳಿಸ್ತೇವೆ ಹೆಂಗ್ ಇಳಿತೇವೆ ನಾನು ನೋಡ್ತೇನೆ, ಉಲ್ಟಾ ಮಾತು. ನಾ ಕಾರು ಬಿಡ್ತೀನಿ ಹಂಗೆ ಹಿಂಗೆ. ನಾ ಕಂಟ್ರೋಲ್ ಮೇಲೆ ಅಶೋಕಣ್ಣ ಕಾಲ್ ಮಾಡಿ ಹೇಳಿದ್ರೆ.
ನಾವು ಬಸ್ ಇದು ಸ್ಟಾಪ್ ಇದೆ ಅಲ್ವಾ, ಸ್ಟಾಪ್ ಇದೆ ಕೊಡಿ ಅಲ್ಲ. ನಾವು ಸ್ಟಾಪ್ ಇಲ್ಲ, ಎಕ್ಸ್ಪ್ರೆಸ್ ಬಸ್ ಏನು ಹತ್ತುದಿಲ್ಲ ನಾವು.
ಅಲ್ರಿ, ಲೋಕಲ್ ಹೋಯ್ತಲ್ಲ, ಬಸ್ ಇಲ್ಲ ಅಂದ್ರೆ ಹೋಗ್ಲಿ ಬಿಡು ಅಂತಾರೆ.
ಇದೇ ಬಸ್ ಇದೆ.
ಎಕ್ಸ್ಪ್ರೆಸ್ ಅಂತ ನಾವು ಡೈಲಿ ಹೋಗೋ ಬಸ್ಸಿಗೆ ಹತ್ತಿದ್ವಿ ನಾವು.
ಇದಕ್ಕೆ ಕಲೆಕ್ಟರ್ ಕೇಳಿದಾಗ ಅವ್ರು ಸ್ಟಾಪ್ ಇದೆ ಬಸ್ ಹತ್ತಿ ಅಂತಾರೆ. ನಾವೇನ್ ಮಾತಾಡ್ಬೇಕು? ನಾವು ಕಾಲೇಜ್ ಹೋಗೋದು ಬೇಡ, ಅದು ಸಂಬಂಧ ಇಲ್ಲ.
ಅಲ್ಲಿ ಲೋಕಲ್ ಹೋಯ್ತಲ್ರಿ
ಅಂಕೋಲದಿಂದ ಕಾರವಾರಕ್ಕೆ ಬಸ್ಸಿನ ಸಮಸ್ಯೆ ಇದೆ ಎಂದು ಮೊನ್ನೆಯಷ್ಟೇ ವಿದ್ಯಾರ್ಥಿಗಳು ಬಸ್ ನಿಲ್ದಾಣದಲ್ಲಿ ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸಿದ್ರು. ಒಂದೇ ದಿನದಲ್ಲಿ ಅಂಕೋಲಾ ಘಟಕದವರು ಬಸ್ ವ್ಯವಸ್ಥೆಯನ್ನ ಪೂರೈಸಿದ್ದಾರೆ. ಪ್ರತಿದಿನ ಮುಂಜಾನೆ ಇದೇ ರೀತಿ ಬಸ್ಗಳನ್ನ ನೀಡಿ ಎನ್ನುವುದು ವಿದ್ಯಾರ್ಥಿಗಳು ಮತ್ತು ಪ್ರಯಾಣಿಕರ ಆಗ್ರಹವಾಗಿದೆ. ಬಿಣಗಾದ ಐಟಿಐ ಕಾಲೇಜಿಗೆ ಬರುವ ವಿದ್ಯಾರ್ಥಿಗಳು ಅಂಕೋಲಾದಲ್ಲಿ ಹಳಿಯಾಳ ಬಸ್ ಘಟಕದ ಹುಬ್ಬಳ್ಳಿ ಕಾರವಾರ ನಂಬರಿನ ಬಸ್ ಹತ್ತಿದ್ದಾರೆ. ಬಿಣಗಾ ಬಂದ ತಕ್ಷಣ ನಿಲುಗಡೆ ಮಾಡಿ ಎಂದು ವಿನಂತಿಸಿದ್ರು. ಚಾಲಕ ಮತ್ತು ನಿರ್ವಾಹಕ ಈ ವಿದ್ಯಾರ್ಥಿಗಳನ್ನ ಅಲ್ಲಿ ಬಿಡದೆ ಕಾರವಾರಕ್ಕೆ ತಂದಿದ್ದಾರೆ. ವಿದ್ಯಾರ್ಥಿಗಳು ಸಹ ಕಾರವಾರದಲ್ಲಿ ಬಸ್ನಿಂದ ಇಳಿಯದೆ ಅಂಕೋಲಾ ಬಸ್ ನಿಲ್ದಾಣಕ್ಕೆ ಬಂದು ಕೆಲಕಾಲ ಚಾಲಕ ಮತ್ತು ನಿರ್ವಾಹಕರ ದುರ್ವರ್ತನೆಯ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಪೊಲೀಸ್ ಇಲಾಖೆ ಮತ್ತು ಸಂಬಂಧಿಸಿದ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಮತ್ತು ಮಾಧ್ಯಮದವರು ಏಕೆ ಹೀಗೆ ಎಂದು ಪ್ರಶ್ನಿಸಿದ್ರೆ ಹಾರಿಕೆಯ ದರ್ಪದ ಉತ್ತರವನ್ನ ನೀಡಿ ಜಾರಿಕೊಳ್ಳಲು ಈ ಚಾಲಕ ನಿರ್ವಾಹಕರು ಪ್ರಯತ್ನಿಸಿದ್ದಾರೆ.
ಹೇಳಿಲ್ಲ ಎಂಬುದೇನಿಲ್ಲ, ಡೈಲಿ ಹೇಳ್ತಾ ಇದ್ದೇವೆ, ಹೊಸದಾಗಿ ಹೇಳೋದೇನಿಲ್ಲ. ಮನೇಲಿ ಇದ್ದು ಬಿಡ್ತೀವಿ ಅಲ್ಲ, ಅಂಕೋಲ ಕಾಲೇಜ್ ಹೋಗ್ಬಿಡ್ತೀವಿ. ಅಲ್ಲೂ ಮೂವತ್ನಾಲ್ಕು ಸಾವಿರ ಹಾಕೊಂಡು ಹೋಗ್ಕೊಂಡು ದಿನ ಅಲ್ವಾ.
ಸ್ವಾಮಿ, ದಿವಸ ದಿನಾಲು ದಿನಾಲು ನಾನು ಸ್ಟಾಪ್ ಇಲ್ಲ ಇಳಿಸಿ ಇಳಿಸಿದ್ದೀನಲ್ಲ
ನಿನ್ನೆ ನೀವೇನ್ ಹೇಳಿದ್ರಿ? ದಿನ ನೀವು
ನಿನ್ನೆಗೂ ಸರ್ ಸ್ವಾಮಿ
ಮೊನ್ನೆ
ಅಲ್ಲ ಅಲ್ಲ ನಿನ್ನೆ ನೀವು ಹೇಳಿದ್ರಿ
ಸರ್, ನಿನ್ನೆಗೂ ಸರ್,
ಡೈಲಿ.
ಕಿರಿಕಿರಿ ಮಾಡಿ ನಿಲ್ಸಿದ್ವಿ
ನಿನ್ನೆಗೂ
ಆಯ್ತು, ನಿನ್ನಾಗ ಬಿಡಿ. ಇವತ್ತು ಯಾಕೆ ನಿಲ್ಸ್ಲಿಲ್ಲ
ಇವತ್ತು ಇವತ್ತು ಯಾಕೆ
ಸರ,
ಅಷ್ಟು ಹೇಳಿ.
ನಿಲ್ಸಿಲ್ಲ?
ಹಂಗಲ್ರಿ, ಡೈಲಿ ಅವ್ರಿಗೆ ಏನು ಹೇಳಿದ್ವಿ ನೋಡ್ರಿ, ಇವತ್ತು ನಮ್ಮ ಸ್ಟಾಪ್ ಇಲ್ಲಪ್ಪ, ನಾಳೆ ಹತ್ತು ಬಿಡ್ರಿ, ಇವತ್ತಿಂದ
ಇವತ್ತು ಯಾಕೆ ಅಷ್ಟು ಹೇಳಿ. ಹಾ,
ಯಾಕೆ ಸ್ಟಾಪ್ ಇಲ್ಲ?
ಯಾವ ಸ್ಟಾಪ್? ಯಾವ ಸ್ಟಾಪ್? ಸ್ಟಾಪ್ ಅಂದ್ರೆ ನಿಮ್ದು ಯಾವ ಸ್ಟಾಪ್?
ಅದೆಷ್ಟು ಯಾಕೆ ಸ್ಟಾಪ್ ಇಲ್ಲ?
ನಿಮ್ಮ ಲೆಟರ್ ಕೊಡಿ ಇವ್ರೆ, ಸ್ಟಾಪ್ ಇಲ್ದಿದ್ದ ಲೆಟರ್ ಕೊಡಿ.
ಎಲ್ಲಿ ಸ್ಟಾಪ್ ಇಲ್ಲ?
ಲೆಟರ್ ಸ್ಟಾಪ್ ಇಲ್ಲ ಕೊಡಿ, ಕೊಡಿ,
ಅಲ್ರಿ, ನಮ್ಮ ಮಿಷನಲ್ಲಿ ಇಲ್ಲ ಅಂತ ನಾನು ಹೇಳಿದೆ.
ಸ್ಟಾಪ್ ಇಲ್ಲ ಅಂತಾರಲ್ಲ, ಟೋಲ್ ಗೇಟ್ ಮುಂದೆ ಯಾರು ಹಚ್ಕೋಗಿದ್ರು ಸರ್?
ಮಷೀನಲ್ಲಿ ಕೊಡಿ.
ಡೈಲಿ ಹೇಳಿ ಇಳಿಸಿದ್ ನೀವು ನಾಳೆಯಿಂದ ಹತ್ಬೇಡ್ರಿ, ಸ್ಟಾಪ್ ಇಲ್ಲ ಅಂತ.
ಟೋಲ್ ಗೇಟ್ ಮುಂದೆ ಯಾರು ಹಚ್ಕೊಂಡು ಹೋದ್ರೆ ನೀವು? ಬಿಣ ಆಯ್ತು,
ಲೋಕಲ್
ಬಾಳೆಗುಳಿ ಸ್ಟಾಪ್ ಇದೆ, ಮತ್ತೆ
ಬಾಳೆಗುಳಿ ಸ್ಟಾಪ್,
ಸ್ವಾಮಿ
ಲಿಂಬಾವಳಿ ಸ್ಟಾಪ್ ಇದೆ.
ಬಿಣಗ ಸ್ಟಾಪ್ ಇಲ್ಲ, ಓಕೆ. ಹಾ, ಅವ್ರು ಹೇಳ್ದಂಗೆ ಕೇಳಿ, ಬಿಣಗ
ಅಲ್ಲ, ಮುಂದ್ಗಡೆ ಲೋಕಲ್ ಹೋಯ್ತಲ್ಲ,
ಲೋಕಲ್ ಸಂಬಂಧ ಇಲ್ಲ.
ಸ್ಟಾಪ್ ಇಲ್ಲ, ಓಕೆ.
ನಾವು ಬಸ್ ಇದು ಸ್ಟಾಪ್ ಇದೆ ಅಲ್ವಾ, ಸ್ಟಾಪ್ ಇದೆ ಕೊಡಿ ಅಲ್ಲ. ನಾವು ಸ್ಟಾಪ್ ಇಲ್ಲ, ಎಕ್ಸ್ಪ್ರೆಸ್ ಬಸ್ ಏನು ಹತ್ತುದಿಲ್ಲ ನಾವು.
ಅಲ್ರಿ, ಲೋಕಲ್ ಹೋಯ್ತಲ್ಲ, ಬಸ್ ಇಲ್ಲ ಅಂದ್ರೆ ಹೋಗ್ಲಿ ಬಿಡು ಅಂತಾರೆ.
ಇದೇ ಬಸ್ ಇದೆ.
ಎಕ್ಸ್ಪ್ರೆಸ್ ಅಂತ ನಾವು ಡೈಲಿ ಹೋಗೋ ಬಸ್ಸಿಗೆ ಹತ್ತಿದ್ವಿ ನಾವು.
ಇದಕ್ಕೆ ಕಲೆಕ್ಟರ್ ಕೇಳಿದಾಗ ಅವ್ರು ಸ್ಟಾಪ್ ಇದೆ ಬಸ್ ಹತ್ತಿ ಅಂತಾರೆ. ನಾವೇನ್ ಮಾತಾಡ್ಬೇಕು? ನಾವು ಕಾಲೇಜ್ ಹೋಗೋದು ಬೇಡ, ಅದು ಸಂಬಂಧ ಇಲ್ಲ, ಅದು ಸಂಬಂಧ ಇಲ್ಲ.
ಅಲ್ಲಿ ಲೋಕಲ್ ಹೋಯ್ತಲ್ರಿ, ಒಂದು ಲೋಕಲ್ ಹೋಯ್ತಲ್ಲ ಅಂದ್ರೆ ಹೋಗ್ಲಿ ಬಿಡು,
ಒಂದು ಸಣ್ಣ ಇದು ಹೋಯ್ತಲ್ಲ ಅಟೆಂಡೆನ್ಸ್ ಇವತ್ತ.
ಕಾಲೇಜ್ ಟೈಮಿಗೆ ಹೋಗ್ತೀವಲ್ಲ, ಕಾಲೇಜ್ ಟೈಮಿಗೆ ನಾವು ಹೋಗ್ತಿದೀವಿ ಅಷ್ಟೇ.
ಹೋಗಿದೆಯಲ್ಲ.
ಬೇರೆ ಟೈಮ್
ನೀವು
ಒಂದ್ ಕೆಲಸ ಮಾಡಿ ಕಂಪ್ಲೇಂಟ್ ಮಾಡ್ರಿ ಇವ್ರಿ ಎಲ್ಲ ಇದಕ್ಕೆ ಹೋಗ್ಕೊಡಿ.
ಡೈಲಿ ಹೇಳಿದ್ದೆ ಅವ್ರಿಗೆ, ನಾಳೆಯಿಂದ ಸ್ಟಾಪ್ ಇಲ್ಲಪ್ಪ ನಮ್ದು ಇವತ್ತೊಂದು ದಿವಸ.
ಮತ್ತೆ ಯಾಕೆ ನಾಳೆ ಬೆಳಗಾದಿಂದ ಸ್ಟಾಪ್ ಕೊಡಲೇಬೇಕಲ್ಲ? ನಿಮ್ಗೆ ಹೇಳಿಲ್ಲ ನಾವು ಮಿಷನಲ್ಲಿ ಬರುವುದಿಲ್ಲ.
ಮಿಷನ್ನಲ್ಲಿ ಇಲ್ಲ ರೀ ಅದು, ನಾವೇನು ಮಾಡೋದು?
ಇಲ್ಲಿಂದ ನಾನ್ ಸ್ಟಾಪ್ ಗಾಡಿ ಅಂತ ಹೇಳಿದ್ರೆ ಬಿಣ್ಗಾದ ಕಾರು ಟಿಕೆಟ್ ಮಾಡ್ಕೊಂಡು ಅಲ್ಲಿ ಇಳಿಸ್ತಾರಲ್ಲ.
ಅಲ್ಲ, ನೀವು ಹೇಳಿಲ್ಲ ಅಂತಲ್ಲ ಇವತ್ತು?
ಹೇಳಿ ಹೇಳಿ ನಾವು ಹೇಳ್ತೀವಿ, ಹೇಳ್ಕೊಂಡು ಕಳಿಸ್ತೇವಲ್ಲ.
ಸರ್, ನಾವು ಅದೇ ಸ್ಪಾಟ್ ಅಲ್ಲಿ ಕಂಟ್ರೋಲ್ ಕಾಲ್ ಮಾಡಿದ್ದೇವೆ.
ಹಾಂ, ಅದೇ
ಸ್ಟಾಪ್ ಇದೆ.
ಅಲ್ಲ, ನಿಮ್ಗೆ ಇಲ್ಲಿ ಕಂಟ್ರೋಲರ್ ಹೇಳಿದ್ರಲ್ಲ ಇವತ್ತು ನಿಲ್ಸ್ಲಿಕ್ಕೆ?
ಸರ್ ಸರ್ ಒಂದು ನಿಮಿಷ, ಸ್ಟೇಷನ್ ಹೊಡಿತ ಹೆದರ್ಸ್ತಾರೆ, ಸ್ಟೇಷನ್ ಹೊಡಿತ ಹೆದರ್ಸ್ತಾರೆ.
ಹಾಂ.
ನಾವು ಬರ್ತೇವೆ, ಬರ್ರಿ ಸ್ಟೇಷನ್, ನಾವು ಮಾತಾಡ್ತೇವೆ.
ಆ ಥರ ಏನು ಹೇಳಿಲ್ಲ ನಿಮಗೆ.
ಸ್ಟೇಷನ್ ಹೇಳಿಲ್ಲ ಸ್ವಾಮಿ, ನಾವು ಚಂದ ಮಾಡಿ ಮಾತಾಡ್ತೀವಿ ಸ್ವಾಮಿ.
ಡೈಲಿ ಇಳಿಸ್ತೀವಿಲ್ಲ ನಾವು ಹೇಳಿ ಡೈಲಿ
ಏ ಸ್ವಾಮಿ, ಗೌರವ ಇದ್ದರಿ ಸ್ವಾಮಿ ಅಂತ ಹೇಳಿ ಮಾಲೆ ಹಾಕುದು ಕೂಡ ಎಲ್ಲರೂ ಗೌರವ.
ಸ್ವಾಮಿ, ನಾವು ಡೈಲಿ ಹತ್ತಿರೋ ಬಸ್ ಅದು, ನಾವು ಡೈಲಿ ಬಿಣ್ಕ ಕಾಲೇಜ್ ಹೋಗ್ತೇವೆ, ಡೈಲಿ ಹತ್ತೀವಿ
ಯಾವ ಸ್ಟಾಪ್ ಇಲ್ಲ, ಯಾವ ಸ್ಟಾಪ್ ಇಲ್ಲ. ಆ
ಕಂಟ್ರೋಲಲ್ಲಿ ಕೇಳಿದ್ರೆ ಕಂಟ್ರೋಲಲ್ಲಿ ಕೇಳಿದ್ರೆ ಅವ್ರು ಸ್ಟಾಪ್ ಇದ್ದಾರೆ, ಸ್ಟಾಪ್ ಇದೆ, ನೀವು ಹತ್ತಿ ಅಂತಾರೆ.
ಆಯ್ತು, ಇಲ್ಲಿ ನಿಮಗೆ ಸ್ಟಾಪ್ ಸ್ಟಾಪ್ ಇದೆ ಅನ್ಕೊಂಡು ಹೇಳ್ ಕಳ್ಸಿದ್ರಲ್ಲ ನಿಮಗೆ ಕಂಟ್ರೋಲರ್.
ಕಂಟ್ರೋಲರ್
ಇದೇ ರೀತಿ ದಿನಂಪ್ರತಿ ವಿದ್ಯಾರ್ಥಿಗಳಿಗೆ ಒಂದಲ್ಲ ಒಂದು ಸಮಸ್ಯೆಯಾಗುತ್ತಿದ್ದು, ಸಂಬಂಧಿಸಿದ ಕೆಎಸ್ಆರ್ಟಿಸಿಯ ಮೇಲಾಧಿಕಾರಿಗಳು ಈ ವಿಚಾರವಾಗಿ ನಿಗಾ ವಹಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಂಡು ಬಸ್ನ ವ್ಯವಸ್ಥೆಯನ್ನ ಸರಿಪಡಿಸದಿದ್ದಲ್ಲಿ ನಾವು ಬಸ್ ತಡೆದು ಪ್ರತಿಭಟಿಸುತ್ತೇವೆ ಎನ್ನುತ್ತಾರೆ ವಿದ್ಯಾರ್ಥಿಗಳು.
ನಾವು ಹೋಗ್ತಿರೋ ಬಸ್ ಹೋಗ್ತಿರೋ ಬಸ್ ನಮ್ಗೆ ಇವತ್ತು ಸ್ಟಾಪ್ ಕೊಟ್ಟಿಲ್ಲ. ಕಾರವಾರ ಸೀದಾ ಬಾಗಿಲು ಹಾಕೊಂಡು ಕಾರವಾರ ಬಿಟ್ಟಾಕಿದ್ದಾರೆ. ನೀವು ಹೆಂಗ್ ಇಳಿಸ್ತೇವೆ ಹೆಂಗ್ ಇಳಿತೇವೆ ನಾನು ನೋಡ್ತೇನೆ, ಉಲ್ಟಾ ಮಾತು. ನಾ ಕಾರವಾರ ಬಿಡ್ತೀನಿ ಹಂಗೆ ಹಿಂಗೆ. ನಾ ಕಂಟ್ರೋಲ್ ಮೇಲೆ ಅಶೋಕಣ್ಣ ಕಾಲ್ ಮಾಡಿ ಹೇಳಿದಾಗ
ಬಸ್ ಇದು ಸ್ಟಾಪ್ ಇದೆ ಅಲ್ವಾ? ಸ್ಟಾಪ್ ಇದೆ ಕೊಡಿ ಅಲ್ಲ. ನಾವು ಸ್ಟಾಪ್ ಇಲ್ಲ, ಎಕ್ಸ್ಪ್ರೆಸ್ ಬಸ್ ಏನು ಹತ್ತುದಿಲ್ಲ ನಾವು.
ಅಲ್ರಿ, ಲೋಕಲ್ ಹೋಯ್ತಲ್ಲ, ಬಸ್ ಇಲ್ಲ ಅಂದ್ರೆ ಹೋಗ್ಲಿ ಬಿಡಂತ.
ಇದೇ ಬಸ್ ಇದೆ.
ಎಕ್ಸ್ಪ್ರೆಸ್ ನಾವು ಡೈಲಿ ಹೋಗೋ ಬಸ್ಸಿಗೆ ಹತ್ತೀವಿ ನಾವು.
ಇದಕ್ಕೆ ಕಲೆಕ್ಟರ್ ಕೇಳಿದಾಗ ಅವ್ರು ಸ್ಟಾಪ್ ಇದೆ ಈ ಬಸ್ ಹತ್ತಿ ಅಂತ ನಾವೇನ್ ಮಾತಾಡ್ಬೇಕು? ನಾವು ಕಾಲೇಜ್ ಹೋಗೋದು ಬೇಡ, ಅದು ಸಂಬಂಧ ಇಲ್ಲ.
ಅಲ್ಲಿ ಲೋಕಲ್ ಹೋಯ್ತಲ್ರಿ.
ಸೀಬರ್ಡ್ ನೌಕಾನೆಲೆಯಲ್ಲಿ ಸ್ಥಳೀಯರಿಗೆ ಉದ್ಯೋಗ ನೀಡದೆ ವಂಚಿಸಲಾಗಿದೆ ಎಂದು ಆರೋಪಿಸಿ ಕಾರವಾರ ತಾಲೂಕಿನ ಸಂಕ್ರು ಭಾಗದ ಸೀಬರ್ಡ್ ಗೇಟ್ ಎದುರು ಸೀಬರ್ಡ್ ಟೈಗರ್ ಸಂಘಟನೆಯಿಂದ ಬುಧವಾರ ಪ್ರತಿಭಟನೆ ನಡೆಯಿತು. ಸಂಕ್ರುಭಾಗದ ಸೀಬರ್ಡ್ ಗೇಟ್ ಬಂದ್ ಮಾಡಿದ ಸುಮಾರು ಎರಡ್ನೂರಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಜನರು ಸೀಬರ್ಡ್ ನಿರಾಶ್ರಿತರಿಗೆ ಹಾಗೂ ಸ್ಥಳೀಯರಿಗೆ ಉದ್ಯೋಗ ಕಲ್ಪಿಸುವ ನಿಟ್ಟಿನಲ್ಲಿ ಅವಕಾಶ ನೀಡಬೇಕು ಎಂದು ಆಗ್ರಹಿಸಿ ಸೀಬರ್ಡ್ ನೌಕಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಈ ಬಗ್ಗೆ ಉನ್ನತಾಧಿಕಾರಿಗಳ ಗಮನಕ್ಕೆ ತರುವುದಾಗಿ ನೌಕಾಧಿಕಾರಿಗಳು ಭರವಸೆಯನ್ನ ನೀಡಿದ್ರು. ಸೀಬರ್ಡ್ ಯೋಜನೆಯಲ್ಲಿ ಜಮೀನು ಕಳೆದುಕೊಂಡು ನಿರಾಶ್ರಿತರಾದ ಕಾರವಾರದ ಸ್ಥಳೀಯರು ಉದ್ಯೋಗದಿಂದ ವಂಚಿತರಾಗಿದ್ದಾರೆ. ಅಲ್ಲದೆ ಬದಲಾಗಿ ಬಿಹಾರ, ರಾಜಸ್ಥಾನ, ಉತ್ತರ ಪ್ರದೇಶ ಸೇರಿದಂತೆ ಹೊರ ರಾಜ್ಯದವರಿಗೆ ಉದ್ಯೋಗವನ್ನ ನೀಡಲಾಗಿದೆ. ಸೀಬರ್ಡ್ ಯೋಜನೆಗೆ ಅಡಿಗಲ್ಲು ಹಾಕಿದಾಗ ರಾಜೀವ್ ಗಾಂಧಿಯವರೇ ಸ್ಥಳೀಯರಿಗೆ ಉದ್ಯೋಗ ನೀಡುವುದಾಗಿ ಹೇಳಿದ್ರು. ಅದರಂತೆ ಐಟಿಐ ತರಬೇತಿಯನ್ನ ಕೂಡ ಪ್ರಾರಂಭಿಸಿದ್ರು. ಆದ್ರೆ ಈವರೆಗೆ ಉದ್ಯೋಗವೇ ದೊರೆತಿಲ್ಲ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಕೇವಲ ಜನರು ಮಾತ್ರ ಸೀಬರ್ಡ್ನಲ್ಲಿ ದಿನಗೂಲಿ ಕೆಲಸಕ್ಕಿದ್ದಾರೆ. ಇನ್ನು ಕೆಲವರನ್ನ ಕೇವಲ ವಾಹನ ಚಾಲಕರಾಗಿ ನೇಮಿಸಿಕೊಂಡು ಹೆಚ್ಚುವರಿ ಕೆಲಸಗಳನ್ನ ಮಾಡಿಸುತ್ತಿದ್ದಾರೆ. ಸರಿಯಾದ ಉದ್ಯೋಗ ಭತ್ಯೆ, ಪಿಎಫ್ ಸಹ ನೀಡುತ್ತಿಲ್ಲ ಎಂದು ಆರೋಪಿಸಲಾಗಿದೆ.
ಜೊತೆಗೆ ಸೀಬರ್ಡ್ ಎರಡನೇ ಹಂತದ ಕಾಮಗಾರಿ ನಡೆಯುತ್ತಿದ್ದು ಸಾಕಷ್ಟು ಖಾಸಗಿ ಕಂಪನಿಗಳು ಕಾರ್ಯನಿರ್ವಹಿಸುತ್ತಿದೆ. ಅಲ್ಲಿಯೂ ಸಹ ವಾಹನ ಚಾಲಕರಿಂದ ಹಿಡಿದ ಈ ವಿವಿಧ ಹಂತದ ಹುದ್ದೆಗೆ ಬೇರೆ ಬೇರೆ ರಾಜ್ಯದವರಿಗೆ ಉದ್ಯೋಗವನ್ನ ನೀಡಲಾಗಿದೆ. ಇದರಿಂದ ಸ್ಥಳೀಯರಿಗೆ ಅನ್ಯಾಯ ಮಾಡಲಾಗಿದೆ ಎಂದು ಪ್ರತಿಭಟನಾಕಾರರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಸ್ಥಳಕ್ಕಾಗಮಿಸಿದ ವಿವಿಧ ಖಾಸಗಿ ಗುತ್ತಿಗೆ ಕಂಪನಿಯ ಮುಖ್ಯಸ್ಥರಿಗೆ ಮನವಿಯನ್ನ ಸಲ್ಲಿಸಿ ಸ್ಥಳೀಯರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಉದ್ಯೋಗ ನೀಡುವಂತೆ ಒತ್ತಾಯ ಮಾಡಲಾಗಿದೆ. ಈ ಬಗ್ಗೆ ಶೀಘ್ರವೇ ಕ್ರಮ ಕೈಗೊಳ್ಳುವಂತೆ ಖಾಸಗಿ ಕಂಪನಿಯ ಮುಖ್ಯಸ್ಥರು ಭರವಸೆ ನೀಡಿದ್ರು. ಈ ಬಗ್ಗೆ ಕ್ರಮ ಕೈಗೊಳ್ಳದಿದ್ರೆ ಇಪ್ಪತ್ತು ದಿನದ ಬಳಿಕ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಲಾಗಿದೆ. ಸೀಬರ್ಡ್ ನೌಕಾನೆಲೆಯಲ್ಲಿ ಹಾಗೂ ಯೋಜನೆಯ ಎರಡು ಹಂತದ ಕಾಮಗಾರಿ ನಡೆಯುತ್ತಿರುವ ಗುತ್ತಿಗೆ ಕಂಪನಿಗಳು ಸ್ಥಳೀಯರಿಗೆ ಉದ್ಯೋಗ ನೀಡ್ತಿಲ್ಲ. ಸೀಬರ್ಡ್ ಸ್ಥಾಪನೆಗಾಗಿ ಸ್ಥಳೀಯರು ಭೂಮಿ, ತಮ್ಮ ಆಸ್ತಿಪಾಸ್ತಿ, ಉದ್ಯೋಗದ ಸ್ಥಳವನ್ನ ತ್ಯಾಗ ಮಾಡಿದ್ದಾರೆ. ಆರಂಭದಲ್ಲಿ ಸ್ಥಳೀಯರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಉದ್ಯೋಗ ನೀಡಲಾಗುವುದು ಎಂದು ಭರವಸೆ ನೀಡಲಾಗಿತ್ತು. ಆದರೆ ಈಗ ಬೇರೆ ಬೇರೆ ರಾಜ್ಯದ ಜನರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಉದ್ಯೋಗವನ್ನ ನೀಡಲಾಗಿದೆ. ಸದ್ಯ ಪ್ರತಿಭಟನೆ ನಡೆಸಿ ಮನವಿಯನ್ನ ಸಲ್ಲಿಸಲಾಗಿದೆ. ನೌಕಾಧಿಕಾರಿಗಳು ಉನ್ನತಾಧಿಕಾರಿಗಳ ಗಮನಕ್ಕೆ ತರಲಾಗುವುದು ಎಂದಿದ್ದಾರೆ. ಗುತ್ತಿಗೆ ಕಂಪನಿಗಳ ಮುಖ್ಯಸ್ಥರು ಗುತ್ತಿಗೆ ಕಂಪನಿಯನ್ನ ಸ್ಥಳೀಯರಿಗೆ ಉದ್ಯೋಗ ನೀಡುವುದಾಗಿ ಭರವಸೆ ನೀಡಿದ್ದಾರೆ. ಇಪ್ಪತ್ತು ದಿನದಲ್ಲಿ ಕ್ರಮ ತೆಗೆದುಕೊಳ್ಳದಿದ್ರೆ ಮತ್ತೆ ಹೋರಾಟ ನಡೆಸಲಾಗುವುದು ಎಂದು ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷ ರಾಘು ನಾಯ್ಕ್ ಹೇಳಿದ್ದಾರೆ.
ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ನಾವೆಲ್ಲ ನಿರಾಶ್ರಿತರಾದ್ರು ನಮ್ಮ ಮನೆ ಮಠ ಎಲ್ಲ ಕಳ್ಕೊಂಡಿದ್ದೇವೆ. ಅಲ್ಲಿ ಒಂದು ಪಟ್ಟ ಕೊಟ್ಟರು ನಮಗೆ, ಮನೆಯಲ್ಲಿ ಒಂದೊಂದು ಉದ್ಯೋಗ ಕೊಡ್ತೇವೆ ಅಂತ. ನಾಲ್ಕು ಸಾವಿರದ ಚಿಲ್ಲರ್ ಮನೆ ಹೋಯ್ತು ನಮ್ದು. ಅದ್ರ ಕೊಟ್ಟಿದ್ದು ಉದ್ಯೋಗ ಎರಡ್ನೂರ ಎಂಬತ್ತಾರೇನೋ ಅಷ್ಟೇ ಉದ್ಯೋಗ ಕೊಟ್ಟಿದ್ದಾರೆ. ಆದ್ರೆ ನಾವು ಯಾಕೆ ಹೋರಾಟ ಮಾಡ್ತಾ ಇದೀವಿ ಅಂದ್ರೆ, ಸೀಬರ್ಡ್ ದಲ್ಲಿ ಏನಾಗ್ತಾ ಇದೆ, ನಿರಾಶ್ರಿತರಿಗೆ ಇಂಟರ್ವ್ಯೂ ಪುನಾ ಮತ್ತೆ ಮಹಾರಾಷ್ಟ್ರದಲ್ಲಿ ತಗೊಳ್ತಾರೆ, ವಿಶಾಖಪಟ್ಟಣದಲ್ಲಿ ತಗೊಳ್ತಾರೆ, ಇಲ್ಲಿ ಯಾಕಿಲ್ಲ? ನಮ್ಮ ಮನೆ ಹೋಗಿದೆ, ನಮ್ಮ ಮಠ ಹೋಗಿದೆ, ನಮ್ಮ ಭೂಮಿ ಹೋಗಿದೆ, ಇಲ್ಲಿ ಯಾಕೆ ತಗೊಳ್ತಾ ಇಲ್ಲ? ಒಂದು ಕ್ವಶನ್. ಅದ ನಂತರ ಇಲ್ಲಿ ಬಹಳಷ್ಟು ಹತ್ತರಿಂದ ಹನ್ನೆರಡು ಕಂಪನಿಗಳು ಬಂದಿವೆ. ಆ ಹತ್ತರಲ್ಲಿ ಹನ್ನೆರಡು ಕಂಪನಿ ಬಂದ್ರೆ ನಮ್ಗೆ ಲೋಕಲ್ ಜನರಿಗೆ ಅಷ್ಟೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅಸ್ಸಾಂ, ಬಿಹಾರಿ, ಯು ಪಿದವರಿಗೆ ಯಾವುದೇ ಕೂಡ ಟಾರ್ಗೆಟ್ ಮಾಡ್ತಾ ಇಲ್ಲ. ನಮ್ಮ ಲೋಕಲ್ ಜನರು ಯಾವುದೇ ಸ್ಟ್ರೈಕ್ ಹೋದ್ರೆ ಪಾಸ್ ಅನ್ನ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ನಾವು ಇವತ್ತು ವಾರ್ನಿಂಗ್ ಕೊಟ್ಟಿದ್ದೇವೆ. ಇವತ್ತೆಲ್ಲ ಪ್ರಾಜೆಕ್ಟ್ ಮ್ಯಾನೇಜರು, ಎಲ್ಲ ಕಂಪನಿ ಮಾಲೀಕರು ಎಲ್ಲ ನಮ್ಮ ಒಟ್ಟಿಗಿದ್ರು. ಇನ್ನು ಮುಂದೆ ಈ ರೀತಿ ಆಗಲ್ಲ ಅಂತ ಹೇಳ್ಕೊಂಡು ಇಪ್ಪತ್ತು ದಿವಸ ನಮಗೆ ಭರವಸೆ ಕೊಟ್ಟಿದ್ದಾರೆ. ಪಿ ಎಫ್ ಎಸ್ ಐ ಎಲ್ಲ ಮಾಡ್ಕೊಡ್ತಾರೆ. ಸಂಡೇ ಒಂದು ಹಾಲಿಡೇ ಕೊಡ್ತಾರೆ ಕೂಡ ಹೇಳಿದ್ದಾರೆ. ಅದಕ್ಕಾಗಿ ನಾವು ಖುಷಿ ಖುಷಿಯಾಗಿ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ನಾವು ಪಾದಯಾತ್ರೆಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಒಂದು ಮನವಿಯನ್ನ ಕೊಡ್ತಾ ಇದ್ದೇವೆ.
ಸಂಕ್ರುಬಾಗ ಗೇಟ್ ಬಳಿ ಪ್ರತಿಭಟನೆ ಹಾಗೂ ಮನವಿಯನ್ನ ಸಲ್ಲಿಸಿದ ಬಳಿಕ ರಾಘು ನಾಯ್ಕ್ ನೇತೃತ್ವದಲ್ಲಿ ಪ್ರತಿಭಟನಾಕಾರರು ಸುಮಾರು ಆರು ಕಿಲೋಮೀಟರ್ ಪಾದಯಾತ್ರೆ ನಡೆಸಿ ತಮ್ಮ ಪ್ರತಿಭಟನೆಯನ್ನ ವ್ಯಕ್ತಪಡಿಸಿದ್ರು. ಬಳಿಕ ಜಿಲ್ಲಾಧಿಕಾರಿ ಕಚೇರಿ ಬಳಿ ಆಗಮಿಸಿ ಜಿಲ್ಲಾಡಳಿತಕ್ಕೂ ಮನವಿಯನ್ನ ಸಲ್ಲಿಸಿದ ಬಳಿಕ ಸ್ಥಳೀಯರಿಗೆ ಉದ್ಯೋಗ ಕಲ್ಪಿಸುವ ನಿಟ್ಟಿನಲ್ಲಿ ಅವಕಾಶ ನೀಡುವಂತೆ ಒತ್ತಾಯ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅರುಣ್ ಹರ್ಕಡೆ, ಶಬ್ಬೀರ್ ಶೇಖ್, ನಿಖಿಲ್ ದೇಶ್ಮುಖ, ಅನ್ವರ್ ಖಾನ್, ಶಂಕರ್ ಗುನಗಿ, ಚಂದ್ರಕಾಂತ್ ನಾಯ್ಕ್ ಸೇರಿದಂತೆ ನೂರಾರು ಜನರು ಇದ್ದರು. ಅಂಕೋಲಾ ಪುರಸಭಾ ವ್ಯಾಪ್ತಿಯಲ್ಲಿ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಮನೆ ಇಲ್ಲದವರಿಗೆ ವಸತಿ ಯೋಜನೆಯಡಿಯಲ್ಲಿ ಮನೆ ಮಂಜೂರಾಗಿತ್ತು. ಆದರೆ ಸರ್ಕಾರದ ಅನುದಾನವನ್ನ ನಂಬಿ ಮನೆ ಕೆಲಸವನ್ನ ವಿವಿಧ ಹಂತದಲ್ಲಿ ಮುಗಿಸಿದ ಫಲಾನುಭವಿಗಳಿಗೆ ಕಳೆದ ನಾಲ್ಕು ವರ್ಷಗಳು ಗತಿಸಿದ್ರೂ ಒಂದು ಪೈಸೆ ಬಿಡುಗಾಸು ಬಂದಿಲ್ಲ. ತಕ್ಷಣ ಮನೆ ಬಿಲ್ ಪಾವತಿಸಿ ಎಂದು ಪುರಸಭೆಗೆ ಫಲಾನುಭವಿಗಳು ಆಗ್ರಹಿಸಿದ್ದಾರೆ.
ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಪುರಸಭಾ ವ್ಯಾಪ್ತಿಯಲ್ಲಿ ಒಟ್ಟು ಆರುನೂರ ನಾಲ್ಕು ಮನೆಗಳು ಮಂಜೂರಿಯಾಗಿದ್ವು. ಈ ಮನೆಗಳಲ್ಲಿ ನೂರ ಎಂಬತ್ತೈದು ಜನ ಫಲಾನುಭವಿಗಳು ಸರ್ಕಾರದ ಹಣ ನೀಡುವುದು ಗ್ಯಾರಂಟಿ ಇಲ್ಲ ಎಂದು ಮನೆ ಕಟ್ಟಿಕೊಳ್ಳಲು ವಿಳಂಬ ಮಾಡಿದ್ರು. ಆದ್ರೆ ಎರಡ್ನೂರ ಎಪ್ಪತ್ತೈದು ಫಲಾನುಭವಿಗಳು ತಮ್ಮ ಮನೆಗಳನ್ನ ಪೂರ್ತಿ ಕಟ್ಟಿ ಮುಗಿಸಿಕೊಂಡಿದ್ದಾರೆ. ನಲವತ್ತೈದು ಮನೆಗಳಿಗೆ ಮೇಲ್ಛಾವಣಿಯಾಗಿದೆ. ಅರವತ್ತು ಮನೆಗಳ ತಳಪಾಯ ಮುಗಿದಿದೆ. ಮೂವತ್ತೆಂಟು ಮನೆಗಳು ಲಿಂಟಲ್ ಮಟ್ಟದಲ್ಲಿವೆ. ಒಂದು ಮನೆ ಸ್ಥಳದ ಸಮಸ್ಯೆಯಿಂದ ತೊಂದರೆಯಾಗಿದೆ. ಆದ್ರೆ ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನ ಈ ವಸತಿ ಯೋಜನೆಗೆ ಸರ್ಕಾರ ಈವರೆಗೂ ಒಂದು ಪೈಸೆ ಬಿಡಿಗಾಸನ್ನು ಸಂದಾಯ ಮಾಡಿಲ್ಲ. ಸರ್ಕಾರದಿಂದ ನಿಮಗೆ ಮನೆ ಮಂಜೂರಾಗಿದೆ, ತಕ್ಷಣ ಮನೆ ಕಟ್ಟಿ ಮುಗಿಸಿ, ಮೊದಲು ಮನೆ ಕಟ್ಟಿ ಮುಗಿಸಿದವರಿಗೆ ಮೊದಲು ಹಣ ಸಂದಾಯವಾಗುತ್ತದೆ, ವಿಳಂಬ ಮಾಡಿದ್ರೆ ಯೋಜನೆ ಸ್ಥಗಿತಗೊಳ್ಳಬಹುದು ಎಂದು ಹೇಳಿದ ಅಧಿಕಾರಿಗಳ ಮಾತು ನಂಬಿ ನಾವು ಮನೆ ಕಟ್ಟಿಕೊಂಡೆವು. ಆದ್ರೆ ಆಗ ಹೇಳಿದ ಅಧಿಕಾರಿಗಳು ಈಗ ಪ್ರಶ್ನೆಗೆ ಉತ್ತರಿಸಲಾಗದೆ ಬಾಯಿಗೆ ಅಂಟಿನ ಪಟ್ಟಿ ಹೊಡೆದುಕೊಂಡಿದ್ದಾರೆ ಎಂದು ಆಕ್ರೋಶಭರಿತವಾಗಿ ನುಡಿದರು. ನಾವು ಒಂದು ಗುಂಟೆ ಜಾಗದಲ್ಲಿ ಮನೆ ಇದ್ದವರು, ನಮಗೆ ಸರ್ಕಾರದಿಂದ ಮನೆ ಬರುತ್ತದೆ ಎಂದು ಅವರಿವರ ಮಾತು ಕೇಳಿ ಮನೆಯನ್ನ ಕೆಡವಿ ತಳಪಾಯ ಮಾಡಿಕೊಂಡೆವು. ಮಳೆಗಾಲ ಆರಂಭವಾಯಿತು. ನಮ್ಮ ತಾಳಿಯನ್ನ ಅಡವಿಟ್ಟು ಕೈಸಾಲ ಪಡೆದು ಮತ್ತು ಬ್ಯಾಂಕಿನಲ್ಲಿ ಚಿಕ್ಕಪುಟ್ಟ ಸಾಲ ಮಾಡಿ ಮನೆ ಕಟ್ಟಿಕೊಂಡಿದ್ದುವು. ಸರ್ಕಾರದಿಂದ ಹಣ ಬರಬಹುದೆಂದು ಜಾತಕ ಪಕ್ಷಿಗಳಂತೆ ಕಾಯುತ್ತಿದ್ದೆವು. ಆದ್ರೆ ಐದು ವರ್ಷದಿಂದ ಪುರಸಭೆಯ ಮೆಟ್ಟಿಲು ಹತ್ತಿ ಇಳಿದು ಹೈರಾಣಾಗಿದ್ದೇವೆ. ನಮ್ಮಲ್ಲಿ ಮಹಿಳೆಯರೇ ದುಡಿಯಬೇಕು. ನಮಗೆ ಇನ್ನೊಂದು ತಿಂಗಳಲ್ಲಿ ನಮ್ಮ ಮನೆಯ ಬಿಲ್ ಪಾವತಿಸದಿದ್ರೆ ಸರ್ಕಾರ ತೊಟ್ಟು ವಿಷವನ್ನಾದ್ರೂ ಕೊಡಲಿ ಎಂದು ಮಹಿಳೆಯರು ಅವಲತ್ತುಕೊಂಡಿದ್ದಾರೆ.
ಸಂಘದಲ್ಲಿ ತುಂಬೋಕಾಗ್ಲಿಲ್ಲ ಇನ್ನೂ.
ಆಗ್ಲಿಲ್ಲ ಸರ್, ಸಾಲ್ಗಾರೆಲ್ಲ ಮನೆಗೆ ಬರ್ತೀವಿ ಸರ್.
ಹಾ ಮನೆಗೆ ಬರ್ತಿರು.
ಮನೆಗೆ ಬರ್ತಿರು.
ಸಂಘದಲ್ಲಿ ಸಾಲ ತೆಗ್ದ್ಯಾ, ಬ್ಯಾಂಕಲ್ಲಿ ಸಾಲ ತೆಗ್ದ್ಯಾ, ಮಂಗಳಸೂತ್ರ ಇಟ್ಕೊಂಡು ನಮ್ಗೆ ಈಗ ಸುಮಾರು ವರ್ಷ ಆಯ್ತು ನಾವು ಸದಸ್ಯರು ಮಾಡಿ ಒಂದು ಬಿಲ್ಲು
ಗೌರ್ಮೆಂಟಿಂದ ತಪ್ಪಲ್ಲ.
ಅರ್ಜಿ
ಕೊಂದಲ್ಲ, ನಮ್ಗೆ ಬಿಲ್ಲು ಆಗ್ಲಿಲ್ಲ. ಅವ್ರು ಯಾಕೆ ಹಿಂಗ್ ಮಾಡ್ಬೇಕು? ನಾವು ಕೊಟ್ಟಿಗೆ ಉಳಿಬೇಕು, ಎಷ್ಟು ದಿವಸ ಉಳಿದ್ ಮಕ್ಕಳು ಮರಿಯಲ್ಲ.
ಉಂಟು ಸರ್. ಅವಾಗ ಯಾಕೆ ಅರ್ಜಿ ತಕೊಂಡ್ರು ಸರ್?
ಅವಾಗ ಭಾಳ ಅರ್ಜೆಂಟ್ ಮಾಡಿದ್ರು.
ಅವಾಗೇ ಬ್ಯಾಡ. ಹಾ,
ಈಗ ಬತ್ತಿ ನಿಮ್ಗೆ ಬಿಲ್ಲು, ಇನ್ ಹಿಂಗು ಬತ್ತಿ ನಾಳೆ ಬತ್ತಿ ಹೇಳಿದ್ರು.
ಈ ಮುನ್ಸಿಪಾಲ್ಟಿಗೆ ಎಷ್ಟು ಸಲ ಅಲ್ಲ, ಮುನ್ಸಿಪಾಲ್ಟಿಗೆ
ಈಗ ಇನ್ನೂವರೆಗೂ ಒಂದು ಬಿಲ್ ಇಲ್ಲ. ನಮಗ್ ಬಂದಿ ಬಂದಿ ಇಲ್ಲಿ ಸಾಕಾಗೋಗ್ಬಿಟ್ಟಿತ್ತು.
ಸಾಕಾಗೋಯ್ ಸರ್.
ಎಷ್ಟು ಸಲ ಕೇಳೋಕ್ ಬಂದು ಲೆಕ್ಕಿಲ್ಲ. ನಮ್ಮ ಇಲ್ಲಿ ಹತ್ತತ್ತು ಮೆಟ್ಲ ಒಂದು ನಮ್ಗೆ ಒಂದು ಏನು ಒಂದು ಲಕ್ಷನೇ ಕೊಡ್ತರು.
ನಾವು ಲೆಕ್ಕನೇ ಇಲ್ಲ ಕೇಳೋಕ್ ಬಂದು.
ನೀವು ಹೋಗ್ರಿ ಬರ್ತಿದ್ದು ಬರ್ತೀವಿ ಅಂತಾರೆ, ಒಳಗೆ ತಗೊಂಡೋಗ್ತಾರೆ.
ಹಾ,
ಯಾವ ಏನು ಮಾಡೋಕೀಗ? ನಾವ್ ಏನೇ ಬರ್ದಾರ ಮುನ್ಸಿಪಾಲ್ಟಿಗೆ ಮತ್ತೆ ಎಲ್ಲೂ ಹೋಗುದಿಲ್ಲ ನಾವು.
ಬರುತ್ತೆ. ಆರು ವರ್ಷ ಆಯ್ತು ಸರ್ ನಾವು ಮನೆಗೆ ಅರ್ಜಿ ಹಾಕೊಂಡು.
ಆರು ವರ್ಷ ಆಯ್ತು ಮನೆಗೆ ಅರ್ಜಿ ಹಾಕಿ.
ಇನ್ನೂ ದುಡ್ಡಿಲ್ಲ, ಹಾಗೆ ಕೊಟ್ಟಿಗೆ ನೀವು ಮಳೆಯಲ್ಲದಕ್ಕೆ ಗೌರ್ಮೆಂಟ್ ಸ್ಯಾಂಕ್ಷನ್ ಆಗದಂತೆ ನಮ್ಗೆ ಮಾ ನೆಲಗಟ್ಟು ಮಾಡಂಬುದು ತಪ್ಪು ಅಷ್ಟೇ. ನಂದು
ಸರ್, ನಮ್ದು ಎರಡು ಎಪ್ಪತ್ತು ಕೊಡ್ತೀವಿ ಅಂತ ಹೇಳಿದ್ರು ಫಸ್ಟೇ. ನೀವು ಅರ್ಜಿ ಹಾಕಿ ಅಂತ ಹೇಳಿದ್ರು. ಅದ್ರ ಸಲುವಾಗಿ ನಾವು ಅರ್ಜಿ ಹಾಕೋದು ಸರ್. ಈಗ ಒಂದು ಐವತ್ತು ಕೊಡ್ತೀವಿ, ಅದ್ರಲ್ಲಿ ಏನು ಮಾಡ್ರು ಸರ್ ನಾವು?
ಒಂದು ಐದು ಕೊಡ್ಲಿಲ್ಲ.
ಒಂದು ಐವತ್ತು ಕೊಡ್ಲಿಲ್ಲ ಇನ್ನು ಸರ್. ಅದ್ರಲ್ಲಿ ನಾವ್ ಏನ್ ಮಾಡ್ರು ತಗೊಂಡು ಈಗ ಎಲ್ಲ ಕಡೆ ಸಾಲ ಸಾಲ ಮಾಡಿಟ್ಟಿರು.
ಹೌದು, ಮನೆ ಕಟ್ಕೊಳ್ಳಿ ಮನೆ ಕಟ್ಕೊಳ್ಳಿ ಮನೆ ಕಟ್ಕೊಳ್ಳಿ ಅಂತ ಹೇಳಿ.
ಮನೆ ಕಟ್ಕೊ ಮನೆ ಕಟ್ಟಿ ಮನೆ ಕಟ್ಟಿ ಅಂತ ಹೇಳಿದ್ರು. ಅವಾಗ ಈಗ ಒಂದ್ ಬಿಲ್ ಕೇಳೋಕ್ ಬಂದ್ರೆ ಈ ವರ್ಷ ಕೊಡ್ತೇವೆ, ಮುಂದ್ ವರ್ಷ ಕೊಡ್ತೇವೆ ಅಂತ ಅರ್ಜಿ ಹಾಕ್ತಿರ್ತೇವೆ ಸರ್.
ನೀವು ಫೌಂಡೇಶನ್ ಮಾಡಿದಿರಿ?
ಹೌದು ಸರ್, ನಾವು ಫೌಂಡೇಶನ್ ಮಾಡಿ ಇಟ್ಟಿರ್ ಸರ್. ಅವಾಗ ಇಲ್ಲಿ ಅರ್ಜಿ ಕೇಳೋಕ್ ಬಂದಾಗ ನೀವು ಅರ್ಜಿ ಹಾಕಿ ನಿಮ್ ಇಲ್ಲದ ಮನೆ ಹಿಂದೆ ವಾಪಸ್ ಹೋಗ್ತಿದ್ವು ಅಂತ ಹೇಳ್ತೀರಿ ಸರ್.
ಮನೆನೇ ಇಲ್ಲ ನಮ್ಗೆ, ಮನೆನೇ ಇಲ್ಲ.
ಇಲ್ಲ ಮಾಡ್ತೀರಿ.
ಅಯ್ಯೋ ಕೊಡ್ತೀವಿ ಕೊಡ್ತೀವಿ ಅಂಬುದು ಈ ತರ ಮಾಡುದು.
ಎರಡ್ ಸಾವಿರದ ಹದಿನೇಳರಲ್ಲಿ ಹಾಕದ್ ಸರ್ ನಾವು, ಇನ್ನೂವರೆಗೂ ಬಿಲ್ ಇಲ್ಲ ಸರ್ ನಮ್ಗೆ.
ಹಾಕಿದ್ದು.
ಫಲಾನುಭವಿ ಗಣಪತಿ ಗೌಡ ಮಾತನಾಡಿ, ಐದು ವರ್ಷದ ಹಿಂದೆ ಕಟ್ಟಿಕೊಂಡ ಮನೆಗಳಿಗೆ ಸರ್ಕಾರದ ಹತ್ತಿರ ಹಣವಿಲ್ಲ, ಈಗ ಹೊಸದಾಗಿ ಮನೆಯನ್ನ ನೀಡುತ್ತಿದ್ದಾರೆ. ಇಂದಿನ ಮನೆಗಳಿಗೆ ಹಣವಿದೆ, ಆದರೆ ನಮ್ಮ ಮನೆಗಳಿಗೆ ಹಣವಿಲ್ಲ. ರಾಜಕಾರಣಿಗಳ ರಾಜಕೀಯ ದೊಂಬರಾಟದಲ್ಲಿ ಮನೆ ಕಟ್ಟಿಕೊಂಡ ನಾವು ಎಲ್ಲಿ ಹೋಗಬೇಕು ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಮನೆ ಸ್ಯಾಂಕ್ಷನ್ಗೆ ಅರ್ಜಿ ಹಾಕಿದ್ವಿ, ಇನ್ನೂವರೆಗೂ ಒಂದು ಪೈಸೆನೂ ಬಂದಿಲ್ಲ. ಕಟ್ಟಿ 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 ಅಂತ ತಡ ಹಾಕ್ತಾರೆ. ಆದ್ರೆ ನಾವು ಎಲ್ಲಿಂದ ಕಟ್ಟೋದು? ನಾವು ಸಿಕ್ಕಾಪಟ್ಟೆ ಸಾಲ ಮಾಡಿ ಮನೆಯನ್ನು ಕಟ್ಕೊಳ್ತಾ ಇದ್ದೇವೆ. ಆದ್ರೆ ಇವರು ನೋಡಿದ್ರೆ ಕೊಡ್ತಾ ಇಲ್ಲ ನಮಗೆ, ಅರ್ಧಂಬರ್ಧ ಆಗಿದೆ. ಎರಡು ಎರಡು ಎಪ್ಪತ್ತೈದು ಮೊದಲು ಮೊದಲೇ ಅವರಿಗೆಲ್ಲ ಕೊಟ್ಟಾರೆ.
ಅಲ್ಲ, ಈಗ ಒಂದೂವರೆ ಕೊಟ್ರುವ ನೆಕ್ಸ್ಟ್ ಮೀಟಿಂಗ್ ನಲ್ಲಿ ಇಟ್ಟಿ ನಿಮ್ಗೆ ಮತ್ತೆ ಬಾಕಿ ಹಣ ಬರುತ್ತರ ಮಾಡ್ಕೊಡ್ತೇವೆ ನಾವು ಎಲ್ಲರೂ ಸೇರಿ.
ಕೊಡ್ಲಿಲ್ಲ ಕೊಡ್ಲಿಲ್ಲ.
ಏನಂತ ಹೇಳಿದ್ರೆ ವಾಟರ್ ಕಾಪಿ ಇನ್ನು ಮಟ್ಟ ಕೊಟ್ಟಿಲ್ಲ.
ಯಾರಿಗೂ
ಅಂದ್ರೆ ನೀವು ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಪ್ರೆಷರ್ ಹಾಕ್ತಾರೆ. ವಾಟರ್ ಕಾಪಿ ವಾಟರ್ ಕಾಪಿ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಿ.
ವಾಟರ್ ಕಾಪಿ ಯಾರಿಗೂ ಕೊಡ್ಲಿಲ್ಲ.
ಹಾ, ಅರ್ಧ ಜನ ಕೊಟ್ಟಿಲ್ಲ.
ಈಗ ಮನೆ ಇಲ್ಲ, ಒಂದು ಮಿನಿಟ್, ಒಂದು ಮಿನಿಟ್. ಈಗ ಮನೆಗೆ ನೀವು ಅರ್ಜಿ ಹಾಕುವಾಗ ನೀವು ಎರಡು ಎಪ್ಪತ್ತ ನಿಮ್ಗೆ ಸ್ಯಾಂಕ್ಷನ್ ಆಗ್ತದೆ ನಮ್ಗೆ ಹೇಳಿದ್ದೀವಿ. ಈಗೇನಂತೀವಿ, ನೀವು ಒಂದೂವರೆ ಅಂತಿದ್ದೀವಿ, ನಮಗೆ ಒಂದೂವರಿನ ಅಥವಾ ಎರಡು ಎಪ್ಪತ್ತು ನಮ್ಗೆ ಮಾಹಿತಿ ಇಲ್ಲ. ಈಗ ನೀವು ಸರಿಯಾಗಿ ನಮ್ಗೆ ಮಾಹಿತಿ ಕೊಡಬೇಕು, ಸರಿಯಾಗಿ.
ಎರಡ್ ಸಾವಿರದ ಹದಿನೇಳರಿಂದ ಯಾರಿಗೂ ಅಮೌಂಟ್ ಆದ್ರೆ ಎರಡ್ ಸಾವಿರದ ಹದಿನೆಂಟರಿಂದ ಅರ್ಜಿ ಹಾಕಿದವರಿಗೆ ಒಂದೂವರೆ ಲಕ್ಷ ಎಲ್ಲರಿಗೂ ಅಷ್ಟೇ ಬಂದಿದೆ ಅಮೌಂಟ್, ಯಾರಿಗೂ ಭೇದ ಭಾವ ಮಾಡ್ಲಿಲ್ಲ.
ಅಮೌಂಟ್ ಬಂದಿಲ್ಲ.
ಮತ್ತೆ ನಾವು ನೆಕ್ಸ್ಟ್ ಮೀಟಿಂಗ್ ನಲ್ಲಿ ಇಟ್ಟು ನಿಮ್ಗೆ ಬಾಕಿ ಹಣನು ಬರೋ ತರ ಮಾಡ್ಕೊಡ್ತೇವೆ. ಯಾರು
ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದಿದ್ದಾರೆ. ನೀವು ಇಲ್ಲಿ ತನಕ ಏನು ಮಾಡ್ತಾ ಇಲ್ಲ, ನೀವು ಪುರಸಭೆಯಿಂದ ಏನು ಮಾಡ್ತಾ ಇಲ್ಲ. ನೀವು ನೀವು ಮುಂದೆ ನೀವು ತಗೊಂಡು ಹಾಗೆ ಇಡ್ತಿರ್ತೀವಿ. ಹಾ, ನೀವು ಮುಂದೆ ಮಾಡಬೇಕು.
ನಾವು ಮುಖ್ಯ ಅಧಿಕಾರಿಗಳ ಗಮನಕ್ಕೆ ತರ್ತೇನೆ ಮತ್ತೆ ಇದ್ರ ಬಗ್ಗೆ ಕ್ರಮ ಕೈಗೊಳ್ತೇನೆ.
ಆಯ್ತು, ಈಗ ಈಗ ಇನ್ನೊಂದ್ಸಲ ಕೊಟ್ಟಿದ್ದೀರಲ್ಲ ನೀವು ಅರ್ಜಿನ, ಈಗ ಸೀರಿಯಸ್ ಆಗಿ ತಗೊಂಡು ಕ್ರಮ ಕೈಗೊಳ್ತೀವಿ.
ಪುರಸಭೆಯಲ್ಲಿ ಇಪ್ಪತ್ಮೂರು ವಾರ್ಡಿಗೂ ಕೂಡ
ಇಲ್ಲ,
ಆಶ್ರಯ ಮನೆದು ಹಣ ಬರ್ಬೇಕು. ಇದ್ರ ಬಗ್ಗೆ ಮೇಡಮ್ನಿಗೂ ಗೊತ್ತಿದೆ. ಈಗ ಅಧಿವೇಶನ ನಡೀತಿದೆ ನಿನ್ನೆಗಿಂದ. ಅಧಿವೇಶನದಲ್ಲಿ ಇದ್ರ ಬಗ್ಗೆ ಮಾತಾಡಿ ತಕ್ಷಣ ದುಡ್ಡು ಎಲ್ಲರಿಗೂ ಜಾರಿ ಬರೋ ತರ ಮೇಡಮ್ ಮಾಡ್ತೆ ಅಂತ ಹೇಳಿದ್ದಾರೆ. ನೀವೇನು ಕಾಳಜಿ ಮಾಡೋದು ಬೇಡ. ನಾವು ಹೋದ್ಸಲ ಮೀಟಿಂಗ್ ನಲ್ಲೂ ಕೂಡ ಇದನ್ನ ಇಟ್ಟು ಇದ್ ಮಾಡಿದ್ದೇವೆ. ಮತ್ತೆ ಸರ್ಕಾರಕ್ಕೂ ಸರ್ ಇದು ಹೇಳಿದ್ದಾರೆ, ಆದಷ್ಟು ಬೇಗ ಮಾಡ್ತಾರೆ.
ಲಕ್ಷ್ಮೀ ಗುರುಗೌಡ, ಸುಧಾ ದಿಗಂಬರ್ ಗೌಡ, ಮಂಗಲಾ ತಾಕುಗೌಡ, ಶಶಿಕಲಾ ಬಾಬುಗೌಡ, ಸುಮುತ್ರ ದಾಮೋದರ್ ಗೌಡ, ಗುಲಾಬಿ ಸುಕ್ರುಗೌಡ, ವನಿತಾ ನಾಗಪ್ಪ ಗೌಡ, ನಾಗರಾಜ್ ತಿಮ್ಮಪ್ಪ ನಾಯ್ಕ್, ಸಂತೋಷ್ ನೀಲ್ಕಂಠ ನಾಯ್ಕ್, ಜಾನಕಿ ವಿನೋದ್ ನಾಯ್ಕ್, ಸುಮನ್ ರತ್ನಾ ನಾಯ್ಕ್, ಅಶೋಕ್ ಗೌಡ ಸೇರಿದಂತೆ ಐವತ್ತಕ್ಕೂ ಹೆಚ್ಚು ಫಲಾನುಭವಿಗಳು ಪುರಸಭೆಗೆ ಆಗಮಿಸಿ ಪುರಸಭೆಯ ವ್ಯವಸ್ಥಾಪಕಿ ಸುರೇಖಾ ಫರ್ಸೇಕರ್, ಬೀರಣ್ಣ ನಾಯಕ್, ಪುರಸಭೆ ಉಪಾಧ್ಯಕ್ಷೆ ರೇಖಾ ಗಾಂವ್ಕರ್, ಪುರಸಭಾ ಸದಸ್ಯರಾದ ಕಾರ್ತಿಕ್ ನಾಯ್ಕ್, ಸೂರಜ್ ನಾಯ್ಕ್ ಮನವಿಯನ್ನ ಸ್ವೀಕರಿಸಿದ್ರು.
ಸಾಲಿಗ್ರಾಮದ ಗುರುಪ್ರಸಾದಿತ ಯಕ್ಷಗಾನ ಮಂಡಳಿಯಿಂದ ಗೋಕರ್ಣ ಬಸ್ ನಿಲ್ದಾಣದ ಹಿಂಭಾಗದಲ್ಲಿ ನಿರ್ಮಿಸಿದ ಭವ್ಯ ವೇದಿಕೆಯಲ್ಲಿ ಕರ್ಣಪರ್ವ ಶ್ರೀಕೃಷ್ಣ ಪಾರಿಜಾತ ಎಂಬ ಯಕ್ಷಗಾನ ಪ್ರದರ್ಶನ ನಡೆಯಿತು.
ಖ್ಯಾತ ಭಾಗವತರಾದ ಹಿಲ್ಲೂರು ರಾಮಕೃಷ್ಣ ಹೆಗಡೆ, ಚಂದ್ರಕಾಂತರಾವ್ ಮೂಡುಬೆಳ್ಳೆ, ಸುದೀಪ್ ಚಂದ್ರ ಶೆಟ್ಟಿ ಭಾಗವತಿಕೆಯಲ್ಲಿ ಕೃಷ್ಣಯಾಜಿ ಬಳ್ಕೂರು, ಚಂದ್ರಹಾಸಗೌಡ, ಶಂಕರ್ ಹೆಗಡೆ ನೀಲ್ಕೋಡ್, ರಮೇಶ್ ಭಂಡಾರಿ ಮೊದಲಾದ ಪ್ರಖ್ಯಾತ ಕಲಾವಿದರ ಮನೋಜ್ಞ ಅಭಿನಯ ಪ್ರೇಕ್ಷಕರ ಮನ ರಂಜಿಸಿತು. ಹಾಸ್ಯದ ಜೊತೆಗೆ ಪೌರಾಣಿಕ ಕಥಾನಕ ಬಹು ಆಕರ್ಷಕವಾಗಿ ಮೂಡಿಬಂತು. ಕಳೆದ ಎರಡು ವರ್ಷದ ನಂತರ ಇದೇ ಮೊದಲ ಯಕ್ಷಗಾನ ಮೇಳದಿಂದ ನಡೆದ ಪ್ರದರ್ಶನವಾಗಿದ್ದು, ಕೋವಿಡ್ ಸಂಕೋಲೆ ಕಳಚಿದ ಬಳಿಕ ಒಂದೊಂದೇ ಚಟುವಟಿಕೆ ನಡೆಯತೊಡಗಿದಂತೆ ಕರಾವಳಿಯ ಗಂಡು ಕಲೆಯಾದ ಯಕ್ಷಗಾನ ಮೇಳದ ತಿರುಗಾಟವು ಪ್ರಾರಂಭವಾಗಿದ್ದು, ಕಲೆಯನ್ನೇ ನಂಬಿ ಬದುಕುವ ಕಲಾವಿದರ ಬಾಳಿಗೊಂದು ಹೊಸ ಭರವಸೆ ಮೂಡುತ್ತಿದೆ. ಜಿಪಿಎಸ್ ಸರ್ವೆಯ ಮಾನದಂಡದಲ್ಲಿ ಅರಣ್ಯವಾಸಿಗಳ ಸಾಗುವಳಿಗೆ ಅಗಳ ಹೊಡೆಯುವ ಅರಣ್ಯ ಸಿಬ್ಬಂದಿಗಳ ಕೃತ್ಯ ಸ್ಥಗಿತಕ್ಕೆ ಆದೇಶಿಸಿ, ಇಲ್ಲದಿದ್ದರೆ ಅರಣ್ಯ ಸಿಬ್ಬಂದಿಗಳ ಕಾನೂನುಬಾಹಿರ ಕೃತ್ಯದ ವಿರುದ್ಧ ಶಿರಸಿ ಸಿಸಿಎಫ್ ಕಚೇರಿಗೆ ಮುತ್ತಿಗೆ ಹಾಕಲಾಗುವುದೆಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ಅರಣ್ಯ ಇಲಾಖೆಗೆ ಎಚ್ಚರಿಕೆ ನೀಡಿದೆ. ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ನೇತೃತ್ವದ ನಿಯೋಗ ಬುಧವಾರ ಶಿರಸಿಯ ಅರಣ್ಯ ಸಂರಕ್ಷಣಾಧಿಕಾರಿ ವಸಂತ್ ರೆಡ್ಡಿಗೆ ಅವರ ಕಚೇರಿಯಲ್ಲಿ ಮನವಿ ನೀಡಿ ಆಗ್ರಹಿಸಿದ್ರು. ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಜರುಗಿದ ಅಸಮರ್ಪಕ ಜಿಪಿಎಸ್ ಸರ್ವೆಯ ಮಾನದಂಡದಲ್ಲಿ ಅರಣ್ಯವಾಸಿಗಳ ಸಾಗುವಳಿ ಕ್ಷೇತ್ರಕ್ಕೆ ಇತ್ತೀಚಿನ ದಿನದಲ್ಲಿ ಕಾನೂನುಬಾಹಿರವಾಗಿ ಅಗಳ ಹೊಡೆದು ಅರಣ್ಯವಾಸಿಗಳ ಸಾಗುವಳಿಗೆ ಆತಂಕ ಉಂಟುಮಾಡುವ ಕಾರ್ಯ ಜರುಗಿಸುತ್ತಿರುವುದರಿಂದ ಇಂತಹ ಕಾನೂನುಬಾಹಿರ ಕೃತ್ಯದ ಸ್ಥಗಿತಕ್ಕೆ ಆದೇಶ ನೀಡಬೇಕೆಂದು ನಿಯೋಗವು ಆಗ್ರಹಿಸಿತು. ಅರ್ಜಿಗಳನ್ನು ಪುನರ್ ಪರಿಶೀಲಿಸುವುದಾಗಿ ಸುಪ್ರೀಂ ಕೋರ್ಟಿಗೆ ಕೇಂದ್ರ ಸರ್ಕಾರ ಪ್ರಮಾಣಪತ್ರ ಸಲ್ಲಿಸಿರುವುದರಿಂದ ಅರ್ಜಿ ವಿಚಾರಣೆ ಹಂತದಲ್ಲಿರುವ ಸಂದರ್ಭದಲ್ಲಿ ಹಾಗೂ ಅರಣ್ಯ ಹಕ್ಕು ಕಾಯಿದೆಯಲ್ಲಿ ಅರಣ್ಯವಾಸಿಗಳ ಮಾನ್ಯತೆ ಮತ್ತು ಪರಿಶೀಲನಾ ಪ್ರಕ್ರಿಯೆಯು ಪೂರ್ಣವಾಗುವವರೆಗೂ ಅವನ ಅಧಿಭೋಗದಲ್ಲಿರುವ ಅರಣ್ಯ ಜಮೀನಿನಿಂದ ಅವನನ್ನ ಒಕ್ಕಲೆಬ್ಬಿಸತಕ್ಕದ್ದಲ್ಲ ಅಥವಾ ಹೊರಹಾಕತಕ್ಕದ್ದಲ್ಲ ಎಂದು ಕಾನೂನಿನಲ್ಲಿ ಉಲ್ಲೇಖ ಇರುವುದರಿಂದ ಅಸಮರ್ಪಕ ಜಿಪಿಎಸ್ ಕುರಿತು ಅರಣ್ಯವಾಸಿಗಳು ಸಲ್ಲಿಸಿದ ಮೇಲ್ಮನವಿ ವಿಚಾರಣೆ ಹಂತದಲ್ಲಿರುವ ಸಂದರ್ಭದಲ್ಲಿ ಹಾಗೂ ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ಕರ್ನಾಟಕದಲ್ಲಿ ಅರಣ್ಯ ಕಾಯ್ದೆ ಪ್ರಕ್ರಿಯೆ ಜರುಗಿಸದೆ ಅರಣ್ಯವಾಸಿಯ ಬೋಗ್ವಟೆಯ ಸಾಗುವಳಿ ಭೂಮಿಯ ಕಬ್ಜಾ ಪಡೆಯಲು ಬರಲಾಗದು ಎಂದು ಅರಣ್ಯ ಸಿಬ್ಬಂದಿಗಳ ಕೃತ್ಯ ಕಾನೂನು ಬಾಹಿರವಾಗಿದೆ ಎಂದು ಚರ್ಚೆಯ ಸಂದರ್ಭದಲ್ಲಿ ರವೀಂದ್ರ ನಾಯ್ಕ್ ಹೇಳಿದರು.
ಎಪ್ಪತ್ತೆಂಟನೇ ಇಸ್ವಿದ ಅತಿಕ್ರಮಣ ಇರುವಂಥದ್ದು ಹೋಗಿ ಹಗಲು ದರೋಡೆ ಮಾಡ್ದಂಗೆ ಮಾಡಿ ಪೊಲೀಸಿಗೆ ಮಿಸ್ಗೈಡ್ ಮಾಡಿಕೊಂಡು ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಒಡೆದು ಬಿಸಾಡಿದ್ರಿ ಜಲವಲ್ಲಿ.
ಜಲವಳ್ಳಿದಲ್ಲ
ಆಯ್ತು, ನಮ್ದು ನಮ್ದೇ ತಪ್ಪಿದೆ ತಕ್ಕೊಡಿ, ಅದಕ್ಕೂ ನಾವು ಮತ್ತೊಂದು ಹೋರಾಟ ಮಾಡ್ಬೇಕಾ? ಪ್ಯೂರ್ಲಿ ಅದು ಮಿಸ್ಬಿಹೇವಿಯರ್ ಆಗೋದು ಆರ್ ಎಫ್ ಅವರು ಪ್ಯೂರ್ಲಿ. ಏನು ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ ಸ್ವಾಮಿ ವಿತ್ ಡಾಕ್ಯುಮೆಂಟ್ಸ್ ಅನ್ನ.
ಕಳಿಸಿದ್ರೆ ಅವತ್ತೇ ಡಿ ಎಫ್
ಆ? ಅಲ್ಲ, ಕಳಿಸಿದ ಹೌದು, ಏನಾಯ್ತು? ಈಗ ನಾನು ಹೇಳ್ತಾ ಇರೋದು ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಸಭಾಧ್ಯಕ್ಷರು ಏನು ಜಿ ಪಿ ಎಸ್ ಆದವರಿಗೆ ಆತಂಕ ಮಾಡುವುದಿಲ್ಲ ಅಂತ ಹೇಳಿದ್ರಲ್ಲ, ಅದು ಅನ್ಕಾನ್ಸ್ಟಿಟ್ಯೂಷನ್, ಕಾನೂನು ಬಾಹಿರ. ನಾನು ಹಾಕಿರುವಂತ ಅರ್ಜಿ ಮತ್ತು ಅರ್ಜಿ ಕ್ಷೇತ್ರದ ಒಳಗೆ ನೀವು ಬರಬಾರದು, ಅರ್ಜಿ ಬಿಳಿ ಆಗುವವರೆಗೂ ಮಾಡಬಾರದು. ನೆಕ್ಸ್ಟ್ ಹೊರಗೆ ಹಾಕೋದಿದ್ರೆ ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ವಕಾಲತ್ತು ಪ್ರಕರಣ ಹೊರಗೆ ಹಾಕಿ ಅಂತ ಕೇಳಿ ಬಂದಿದೆ. ಇದು ಏನಾಗಿದೆ ಅಂತ ಹೇಳಿದ್ರೆ ಎಲ್ಲರಿಗೂ ಬಂದಾಗ್ಬಿಟ್ಟಿದೆ, ಎಲ್ಲರಿಗೂ ಒಂದು. ನೀವು ಪ್ರೈವೇಟ್ ಸರ್ವೆ ಮಾಡಿಸಬೇಕಾದ್ರೆ ನೂರಕ್ಕೆ ಎಪ್ಪತ್ತ್ ಮೂರು ಅರಣ್ಯವಾಸಿಗಳ ಜಿ ಪಿ ಎಸ್ ಅಸಮರ್ಪಕವಾಗಿದೆ ನಮ್ಮ ಹೇಳಿಕೆ, ನಮ್ಮ ಸರ್ವೆ ಪ್ರಕಾರ. ಸಿದ್ದಾಪುರ ಒಂದೇ ತಾಲೂಕದಲ್ಲಿ ಆರ್ ಸಾವಿರದ ಆರುನೂರ ಅರವತ್ತೈದು ಅಪೀಲ್ಗಳನ್ನು ಮಾಡಿದೆ, ಸಿರ್ಸಿಲ್ ಮಾಡಿದ್ದಾರೆ. ಇಡೀ ಜಿಲ್ಲೆಯಲ್ಲಿ ಮೂವತ್ತೇಳು ಸಾವಿರ ಅಪೀಲ್ಗಳನ್ನು ಅಸಮರ್ಪಕವಾಗಿರೋದು ಮಾಡ್ತೀವಿ. ಈ ನಮ್ಮ ಹಂಬಲ್ ರಿಕ್ವೆಸ್ಟ್ ಇಷ್ಟೇ, ಯಾವ ಕಾರಣಕ್ಕೂ ಅರ್ಜಿ ನಿಕಾಲಾಗುವವರೆಗೂ ನೀವು ಒಂದು ಹಸ್ತಕ್ಷೇಪ ಮಾಡ್ಲಿಕ್ಕೆ ಬರುದಿಲ್ಲ. ಅಫ್ಕೋರ್ಸ್ ನೀವು ಅಂದ್ರೆ ನಿಮ್ಮ ಸಿಬ್ಬಂದಿಗಳು ಮಾಡ್ಲಿಕ್ಕೆ ಬರುದಿಲ್ಲ. ಒಂದಾನದ ವೇಳೆ ನೀವು ಆ ರೀತಿ ಮಾಡಿದ್ರು ಅಂತಂದ್ರೆ ಅಸಮರ್ಪಕ. ಈಗ ನನಗೇನು ಬೇಕಾಗಿರೋದು ಅಂದ್ರೆ ಮುಂದಿನ ಹತ್ತು ದಿನಗಳಲ್ಲಿ ದಯವಿಟ್ಟು ನಾನು ಈ ಪತ್ರ ಇದಕ್ಕಾದ್ರೂ ಒಂದು ಉತ್ತರ ಕೊಡಿ ದಯವಿಟ್ಟು. ಯಾವ ಪತ್ರಕ್ಕೂ ಬರ್ತಾ ಇಲ್ಲ, ಹಿಂದಿನ ಸಿ ಸಿ ಎಫ್ ಇದ್ದಾಗೂ ಬರ್ತಾ ಇಲ್ಲ, ಹತ್ತು ಪತ್ರಗಳನ್ನು ಬರೆದ್ರು ಉತ್ತರ ಬರ್ತಾ ಇಲ್ಲ. ಸುಮ್ಮನೆ ನಾವು ನೀವು ಗುದ್ದಾಡೋರು ಅರ್ಥ ಇಲ್ಲ. ಕಾನೂನು ಏನಿದೆಯೋ ಅದ್ರ ಪ್ರಕಾರ ನಾವು ಕೆಲಸ ಮಾಡುವ ಅಲ್ವಾ? ನನಗೆ ಹತ್ತು ದಿವಸದಲ್ಲಿ ದಯವಿಟ್ಟು ಲಿಖಿತವಾಗಿ ಅಸಮರ್ಪಕ ಜಿ ಪಿ ಎಸ್ ಮೇಲ್ಮನೆ ಸಲ್ಲಿಸಿರುವಂತವ್ರನ್ನ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಯಾರು ಅರ್ಜಿ ಕೊಟ್ಟಿದ್ದಾರೋ ಅವರ ಕ್ಷೇತ್ರಕ್ಕಾಗಿ ನಮ್ಮ ಸಿಬ್ಬಂದಿಗಳು ಯಾವ ಕಾರಣಕ್ಕೂ ಹಸ್ತಕ್ಷೇಪ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ ಅಂತ ಮಾಡೋದು ಲಿಖಿತ ಉತ್ತರ ಬೇಕು. ಇಲ್ಲ ಅಂತಾಗಿದ್ರೆ ನಾವು ಅದನ್ನು ತೀರ್ಮಾನ ಮಾಡಿದ್ದೇವೆ, ಮೊನ್ನೆ ಮಹಾಸಭೆಯಲ್ಲಿ ನಾವು ಘೋಷಣೆ ಮಾಡಿದ್ದೇವೆ. ಏಳನೇ ಜನವರಿ ಏಳನೇ ತಾರೀಕಿಗೆ ಯಾರ್ಯಾರಿಗೆ ಅಸಮರ್ಪಕ ಜಿ ಪಿ ಎಸ್ ಆಗಿದೆಯೋ, ಯಾರ್ಯಾರಿಗೆ ತೊಂದರೆಗಳಾಗಿದೆಯೋ ನಾವೆಲ್ಲ ನಿಮ್ಮ ಕಚೇರಿಗೆ ಬಂದ್ಕೊಂಡು ಕೂತ್ಕೊಳ್ಬೇಕು ಅಂತ ವಿಚಾರಗಳು ಮಾಡಿದ್ದೇನೆ. ಇದು ದಿನನಿತ್ಯ ಪ್ರಕ್ರಿಯೆ ಆಗ್ಬಿಟ್ಟಿದ್ರೆ ಎಲ್ಲ ಕಡೆ ಸಿದ್ದಾಪುರ ಎಲ್ಲ ನಾನು ವಿತ್ ವಿಡಿಯೋಸ್ ಎಲ್ಲ ಕೊಡ್ತೇನೆ.
ನಿಯೋಗದಲ್ಲಿ ಹೋರಾಟಗಾರರ ಧುರೀಣರಾದ ಇಬ್ರಾಹಿಂ ಗೌಡಳ್ಳಿ, ನೆಹರು ನಾಯ್ಕ್ ಬೀಳೂರು, ಎಂಆರ್ ನಾಯ್ಕ್ ಖಂಡ್ರಾಂಜಿ, ಹರಿಹರ ನಾಯ್ಕ್ ಓಂಕಾರ, ದಿನೇಶ್ ನಾಯ್ಕ್ ಬೆಡ್ಕಣಿ, ಮಾಬ್ಲೇಶ್ವರ್ ನಾಯ್ಕ್ ಸಿದ್ದಾಪುರ, ರಾಜು ಮುಕ್ರಿ ಗಣೇಶ್ ನಗರ, ಆನಂದ್ ಗೌಡ ಶಿರಗುಣಿ, ಪುರುಷೋತ್ತಮ್ ಮರಾಠಿ ಬೈಲಗದ್ದೆ ಮೊದಲಾದವರು ಉಪಸ್ಥಿತರಿದ್ದರು.
ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ double nine zero one seven three five double two five. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ eight zero seven three zero three nine zero one eight, nine six two zero three four two six two zero. Rajalakshmi Jewellers, gold jewellery nine one six B I S hallmark, natural diamond jewellery, natural gem stones.
Akarsha Fashion Jewellery, silver jewellery and articles, purity ninety two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.